Hello, welcome to my YouTube channel. ನಾವಿವತ್ತೊಂದು function ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ ರೆಡಿಯಾಗಿ. ಇದು ನಮ್ಮ ಮನೆಯವರ ಕೊಲೀಗವರ ಮನೆ function, ಮಗುದು ನಾಮಕರಣ ಇದೆ ನೋಡಿ. ಇದು ಡೆಕೋರೇಷನ್, ಮಗುವಿನ ನಾಮಕರಣಕ್ಕೆ ಅವರು ಅವ್ರ ಮನೆ ಮುಂದೆನೆ ಈ ಥರ ಡೆಕೋರೇಷನ್ ಮಾಡಿಸಿದ್ದಾರೆ ಈ ರೀತಿಯಾಗಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅದೇ ಇದೇ ಮಗುದು ನಾಮಕರಣ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅವರು ಎಷ್ಟು ನೀಟಾಗಿ ಮನೆ ಹತ್ರನೇ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ನಾವು ಈ function ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಊರಿಗೆ ಹೊರಟೀವಿ. ಹಾಗಾಗಿ ಬೇಗ function ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇದು ಅವರ ಫ್ಯಾಮಿಲಿ. ಮನೆ ಹತ್ರನೇ ತುಂಬ ನೀಟಾಗಿ ತುಂಬ ಚೆನ್ನಾಗಿ function ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಮಗು ತುಂಬ ಅಳ್ತಾ ಇತ್ತು ಬಿಸಿಲಿದ್ದರಿಂದ.
ನಾವು function ಮುಗಿಸ್ಕೊಂಡು ಊರಿಗೆ ಹೊರಟ್ವಿ. ಆನ್ the way ನಾವು ಹೊರಡೋದ್ರೊಳಗೆ ಸಾಯಂಕಾಲ ಆಯಿತು. ಸಾಯಂಕಾಲ ಕತ್ಲಾಗಕ್ಕೆ ಬಂದಿತ್ತು. ಫಂಕ್ಷನ್ನಲ್ಲಿ ಊಟ ಮುಗಿಸ್ಕೊಂಡು ಬೇಗ ಬಂದಿದ್ದರಿಂದ ಹಶ್ವಾಗಿತ್ತ ಅಂತ ಹೇಳಿ ಆನ್ the way ಚಿತ್ರದುರ್ಗದಲ್ಲಿ ಒಂದೊಂದು ಇಡ್ಲಿ ತಿಂದು ಹೊರಟ್ವಿ. ಇದು ತುಂಬ ಫೇಮಸ್ ಹೋಟೆಲ್ಲು ಚಿತ್ರದುರ್ಗದಲ್ಲಿ, ಫುಡ್ ಸ್ಟ್ರೀಟಲ್ಲಿದೆ ಇದು. ಮೈಲಾರ ಲಿಂಗೇಶ್ವರ ಅಂತ ಸಿಕ್ಸ್ಟೀನ್ ಇಯರ್ಸಿಂದ ಇದೆ. ಇದರ ವಿಡಿಯೋಸು, ರೀಲ್ಸು ಯೂಟ್ಯೂಬಲ್ಲಿ ತುಂಬ ಜನ ಮಾಡಿದ್ದಾರೆ. ನಾವು ಹಾಗಾಗಿ ಆನ್ the way ಯಾವಾಗಲೂ ನಾವು ಇಲ್ಲೇ ಬರೋದು. ಅಂದರೆ ಯೂಟ್ಯೂಬಲ್ಲಿ ತೋರ್ಸೋಕ್ಕಿಂತ ಮುಂಚೆಯೂ ಇಲ್ಲೇ ಬರ್ತಾಯಿದ್ವಿ ನಾವು. ಯಾವತ್ತೂ ಇದು ರೀಲ್ಸ್ ಮಾಡಿರಲಿಲ್ಲ, ವೀಡಿಯೋಸ್ ಆಗಲಿ ಮಾಡಿರಲಿಲ್ಲ. ಈಗ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇಲ್ಲಿ ಟಿಫನ್ ಮುಗಿಸ್ಕೊಂಡು ಮುಂದೆ ಊರಿಗೆ ಜರ್ನಿ ಶುರು ಮಾಡಿದ್ವಿ. ಇನ್ನು ಇಲ್ಲೆಲ್ಲೂ ನಾನ್ ಸ್ಟಾಪಾಗಿ ಸೀದಾ ಊರಿಗೆ ಹೋಗೋದು. ನಾವು ಊರಿಗೆ ಹೋಗೋದ್ರಲ್ಲಿ ಟೆನ್ ಆರ್ ಲೆವೆನ್ ಆಗ್ಬೋದು. ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ಮೈಲಾರ ಲಿಂಗೇಶ್ವರ ತಟ್ಟೆ ಇಡ್ಲಿ ಹೋಟೆಲ್ ಅಂತ ಇದೆ. ಟಿಫನ್ ಮುಗಿಸ್ಕೊಂಡ್ರು ಹೊರಟ್ವಿ. ನನ್ನ ಮಗಳು ಟಿಫನ್ ಮುಗಿಸ್ಕೊಂಡಿದ್ದಾಳೆ. ಇನ್ನು ಈಗ ಮಲ್ಕೊಂಡ್ರೆ ನೆಕ್ಸ್ಟ್ ಹೋಗಿ ಮನೇಲಿ ಎಬ್ಬಿಸಿ ನಾವೇ ಮಲಗಿಸ್ಬೇಕು, ಎದ್ದೇಳಲ್ಲ, ಹಾಗೆ ನಿದ್ದೆ ಮಾಡಿಬಿಡ್ತಾಳೆ ಇವಾಗ. ನೋಡಿ, ಹೊರಟ್ವಿ, ನಾವು ಹೋಗ್ತಾ ಇದ್ದೀವಿ. ಓಕೆ, ಬಾಯ್, ಎಲ್ಲರಿಗೂ ಶುಭರಾತ್ರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for all watching. Bye bye.